Jagalur ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಪಟ್ಟಣದಲ್ಲಿ ಕೆಲವು ವರ್ಷಗಳ ಹಿಂದೆ ನಡೆದ ತರಳಬಾಳು ಹುಣ್ಣಿಮೆ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟ ಮಾತಿನಂತೆ ಬರಪೀಡಿತ ತಾಲೂಕಿನ 57 ಕೆರೆ ತುಂಬಿಸುವ ಯೋಜನೆಯನ್ನು ಬಜೆಟ್ನಲ್ಲಿ ಸೇರ್ಪಡೆಗೊಳಿಸಿದ್ದರಿಂದ ಈ ಭಾಗದ ನೀರಾವರಿ ಕನಸು ನನಸಾಗಿದೆ. ಇದು ಕಾಂಗ್ರೆಸ್ ಪಕ್ಷದ ಸಾಧನೆಯಾಗಿದೆ ಎಂದು ಹೇಳಿದರು.
Jagalur ಕ್ಷೇತ್ರ ಏನು ಹೊಸದಲ್ಲ ನಮಗೇನು. ನಾವು ಈಗಲೇ 97ರಿಂದ ನಾನು ನೋಡ್ತೇನೆ, ಹೆಚ್ಚು ಕಡಿಮೆ 25 ವರ್ಷ ಏನು ಅಂತಂದೇನು ಸಿದ್ದನಗೌಡರು ಹೇಳಿದ್ರು. ಈಗ ಒಂದು ಸ್ವಲ್ಪ ಮುಂಚೆ ಕಂಪೇರ್ ಮಾಡಿದ್ರೆ ಉತ್ತಮ ಆಗೈತೆ. ಅದು ನಮ್ಮ ಸರ್ಕಾರದ ಯೋಜನೆಗಳು ಅದಕ್ಕೆ ಒಂದು ಸ್ವಲ್ಪ ಪೂರ ಆಗಿಲ್ಲ, ಆದ್ರೆ ಒಂದು ಸ್ವಲ್ಪ ಇಂಪ್ರೂವ್ ಆಗಕ್ಕೆ ನಾವು ಒಂದು ಸ್ವಲ್ಪ ಕಾರಣಭೂತರಾಗೇವಿ ಅಂದ್ರೆ ತಪ್ಪಾಗ್ಲಾರ. ಯಾಕಂದ್ರೆ ನೀರು ತುಂಬಿಸೋ ಯೋಜನೆ, ಕೆರೆಗಳು ನೀರು ತುಂಬಿಸೋ ಯೋಜನೆ ಹಿಂದೆ ಇಲ್ಲೇ ಜಗಳೂರಿನಾಗ ನಡೆದಾಗ, ತರಳಬಾಳು ಹುಣ್ಣಿಮೆ ನಡೆದಾಗ ಗುರುಗಳಿದ್ರು, ನಾವು ಬಂದಿದ್ವಿ, ಸಿದ್ದರಾಮಯ್ಯನವರು ಬಂದಿದ್ರು, ಅವ್ರು ಮುಖ್ಯಮಂತ್ರಿ ಇದ್ರು. ಕೊನೆ ದಿವಸ ಕಾರ್ಯಕ್ರಮಕ್ಕೆ ಬಂದಾಗ ಸರ್ಕಾರ ಇನ್ನೇನು ಹೋಗ್ತದಪ್ಪ ಅಂದಾಗ 500 ಚಿಲ್ಲರೆ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅನ್ನ ಅಪ್ರೂವ್ ಮಾಡಿಸಿದ್ರು. ಅವತ್ತೊಂದೇ ಮಾತಿಗೆ ಒಪ್ಕೊಂಡ್ರು ಅವರು. ಆದ್ರೆ ಅವಾಗ ಅವತ್ತಿನ ದಿವಸ ಒಂದ್ ಸ್ವಲ್ಪ ಕೂಗಾಡಿದ್ರು ಅವಾಗ ಬಿಜೆಪಿ, ಅದು ಬೇಜಾರಾತ್ ನನಗೆ, ಬೇಜಾರಾತ್. ಆದ್ರೆ ಅವತ್ತಿನ ಪ್ರತಿಫಲ ಇವತ್ತು ನೋಡ್ತಾ ಇದೀರಿ. ಅವು ಈ ಟೆಂಪ್ರವರಿ ಏನದಾವಲ್ಲ, ಇದು ಈ ಬಿಜೆಪಿ ಮಾಡೋ ಕೆಲಸ. ಪರ್ಮನೆಂಟ್ ಕೆಲಸ ಏನು ನಾವು ಇವತ್ತು ಹೇಳ್ಬೇಕಪ್ಪ ಅಂದ್ರೆ ನಮ್ಮ Jagalur ಕ್ಷೇತ್ರಕ್ಕೆ ಇವತ್ತು 10,000 ಹೆಕ್ಟೇರ್ ಅಷ್ಟು ಇವತ್ತು ಅಡಿಕೆ ಬೆಳೆದಿವಿ. ಮುಂಚೆ ಯಾವಾಗ ಬೆಳೆದಿದ್ವಿ? ಈಗ ಅಡಿಕೆ ತೋಟಗಳು ಈಗಲೇ ಸಾಕಷ್ಟು ತೋಟಗಳಾಗಿವೆ. ಅದು ಮೇನ್ ಕಾರ್ಯಕ್ರಮ ಬೋರ್ವೆಲ್ ನೀರು ಇಂಪ್ರೂವ್ ಆಗೈತಿ, ಅಂಡರ್ಗ್ರೌಂಡ್ ವಾಟರ್ ಸಪ್ಲೈ ಚೆನ್ನಾಗೈತಿ. ಇದಕ್ಕೆಲ್ಲ ನೀರಿನ ಯೋಜನೆಗಳು ಬಂದಿರೋದ್ರಿಂದ ಈ ಕಾರ್ಯಕ್ರಮಗಳು ಯಶಸ್ವಿ ಆಗಿದೆ. ಅದೇ ನಿಟ್ಟಿನಲ್ಲಿ ನಾವು ಈಗೇನು 32 ಕೆರೆದು ಇದ್ರದ್ದು 57 ಕೆರೆ ಕಾರ್ಯಕ್ರಮ, ಅದೇ 500 ಚಿಲ್ಲರೆ ಕೋಟಿ ಈಗಲೇ ಅಲ್ಲ, ಸ್ವಲ್ಪ ಅವಾಗ 560 ಕೋಟಿನೇ ಎಷ್ಟಾಗಿತ್ತು ಅದು. ಅದು ಲಾಸ್ಟ್ ಕ್ಯಾಬಿನೆಟ್ನಾಗ ಅಪ್ರೂವ್ ಮಾಡಿಸಿ ಅದನ್ನು ಸ್ಯಾಂಕ್ಷನ್ ಮಾಡಿಸಿ ಆಗಿದ್ಮೇಲೆ ಅದು ಕಾರ್ಯಕ್ರಮ ಕೆಲಸನೂ ಆಗ್ತಾ ಇದೆ. ಅದಾದ ಮೇಲೆ ಅದಕ್ಕಿಂತ ಮುಂಚೆ ಮೊನ್ನೆ 22 ಕೆರೆ, ಭರಮಸಾಗರ ಆಗಿರ್ಬೋದು, ಅಣಜಿ ಆಗಿರ್ಬೋದು, ಅಲ್ಲ, ಕುತ್ತಳ್ಳಿ ಕೆರೆಗೆ ನೀರು ಕೊಡೋ ಯೋಜನೆ ಆಗಿರ್ಬೋದು. ಇದು ಒಂದು ಸ್ವಲ್ಪ ಕಳಪೆ ಕಾಮಗಾರಿ ಆಗೈತೆ. ಯಾಕಂದ್ರೆ ಮೇನ್ ಪೈಪ್ ಲೈನ್ ಬರ್ಬೇಕಾದ್ರೆ ಏನು MS pipe line ಹಾಕ್ಯಾರ, ಅದೆಲ್ಲ ಒಂದೊಮ್ಮೆ ಪೇಪರ್ ಪೇಪರ್ ಆದಂಗೆ ಆಗೈತಿ ಈಗಲೇ 22 ಕೆರೆ. ಅದು ಒಂದ್ ಸ್ವಲ್ಪ ಇನ್ನೂ ಒಂದ್ ಸ್ವಲ್ಪ ರಿವರ್ಕ್ ಆಗ್ಬೇಕು. ಅದಾತಪ್ಪ ಅಂದ್ರೆ ಮತ್ತು ಇದು 56 ಕೆರೆ ಏನೈತಲ್ಲ, ಇವು ಕಾರ್ಯರೂಪಕ್ಕೆ ಬಂತು. ಮತ್ತೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ನಾಗೂ ಇಲ್ಲಿ ಬರ್ತದೆ. ಅದೊಂದು ಆತಪ್ಪ ಅಂದು ನಾವು ಕೆರೆಗಳು ತುಂಬಿಸಿದ್ರೆ 2ರಿಂದ 3 ವರ್ಷ ನಮಗೆ ಆ ಕೆರೆಗಳು ತುಂಬಿರೋ ಉಪಯೋಗ ಪ್ರಯೋಜನ ನಮ್ಮ ರೈತರಿಗೆ ಸಿಗ್ತದೆ. ನೀರಿಂದಾಗಿರ್ಬೋದು, ವಿವಿಧ ತೋಟಗಳು ಉಳಿಸೋದಾಗಿರ್ಬೋದು. ಈ ಕಾರ್ಯಕ್ರಮಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾನು ಸಂಪೂರ್ಣ ಭರವಸೆ ಕೊಡ್ತೀನಿ. ಆ ಯೋಜನೆಗಳನ್ನ ತರಲಿಕ್ಕೆ, ನಾನು ಕಾರ್ಯವನ್ನು ತರಲಿಕ್ಕೆ ನಾವು ಸಂಪೂರ್ಣವಾಗಿ ಸಹಕಾರವನ್ನು ಮಾಡ್ತೀನಿ. ದೇವೇಂದ್ರಪ್ಪನು ಈಗ ಬೆನ್ನತ್ತದೆ. ಈಗ ಅವ್ನ ಮಕ್ಕಳಕ್ಕೆ ಬಿಡಲ್ಲ ನಾನು ಬೇಕಾದ್ರೆ ದೇವೇಂದ್ರಪ್ಪ. ಹಂಗ ದೇವೇಂದ್ರಪ್ಪ ಪಾಪ ಬೆನ್ನತ್ತಿ ಒಟ್ಟು ಕೆಲಸ ಆಗ್ಬೇಕಪ್ಪ. ಆ ಯೋಜನೆಗಳನ್ನ ತಂದ್ರೆ ಈ ಭಾಗಕ್ಕೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಆದಂಗೆ ಅಂತ ನನ್ನ ಸಂಪೂರ್ಣ ನಂಬಿಕೆ ಇದೆ. ಈ ಕೆರೆ ಯೋಜನೆಗಳನ್ನ ತುಂಬಿಸಕ್ಕೆ ಇವಕ್ಕೆಲ್ಲ ಏನದವಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಅನುದಾನ ಬೇಕು. ಈಗ ನಾವು ರಾಜ್ಯ ಸರ್ಕಾರದಾಗ ನಾವು ಕೊಟ್ಟರೆ ಒಂದು 50%, 40%, 60% ಹಂಗೆ ಸ್ಕೀಮ್ಗಳು ಇರ್ತಾವೆ. ಈಗ ನಾವು 50% ಕೊಟ್ಟವಪ್ಪ ಅಂದ್ರೆ ಕೇಂದ್ರದವ್ರು 50 ಕೊಡ್ಲೇಬೇಕು ಅವರು. ಅಂತ ಕೆಲ್ಸಗಳು ಮಾಡೋ ಮರೆ ಅಂದ್ರೆ ಇವು ಯಾವನ್ನ ಕರ್ಕೊಂಬಂದು ಇಲ್ಲಿ ಕೆಲ್ಸ ಕಲ್ಸಿರಪ್ಪ. ಅದು ಬಿಟ್ಟು ಒಳ್ಳೆ ಕೆಲ್ಸಗಳು ಮಾಡಿ ಇಂಥವು ಮಾಡ್ರಪ್ಪ. ಈಗ ನಾನು ಯಾವ್ದು ಕುಂದವಾಡ ಕೆರೆ ಮಾಡಿದ್ವಿ, ಅವಾಗ 3 ಕೋಟಿ ಮಾಡಿದ್ವಿ. ಕೇಂದ್ರ ಸರ್ಕಾರದಿಂದ 6 ಕೋಟಿ ರೂಪಾಯಿ ಬಂತು. ಹಂಗೆ ಪ್ರತಿಯೊಂದು ಕೆರೆಗಳಿಗೂ ನಾವು ಡೆವಲಪ್ ಮಾಡಿದ್ದೆಷ್ಟು ರಾಜ್ಯ ಸರ್ಕಾರ ಕೊಡ್ತದೆ ಅಷ್ಟು ಅನುದಾನ, ಅರ್ಧ ಅನುದಾನ 40%, 60% ಹಂಗೆ ಸ್ಕೀಮ್ ವೈಸ್ ಅದಾವು. ಅವು ತಗೊಂಡ್ಕೊಂಡು ಬಂದು ಮಾಡಿದ್ರೆ ಹೆಚ್ಚು ಹೆಚ್ಚು ಕೆಲಸಗಳು ಮಾಡ್ಬೋದು, ಹೆಚ್ಚು ಹೆಚ್ಚು ನೀರಾವರಿ ಪ್ರದೇಶಗಳು ಆಗ್ಬೇಕು. ಇವೆಲ್ಲ ಏನಾಕ್ಕವಪ್ಪ ಅಂದ್ರೆ ನಾಳೆ ಇಂಡೈರೆಕ್ಟ್ ಆಗಿ ನಮ್ಮ ಸರ್ಕಾರಕ್ಕೆ ಬೆನಿಫಿಟ್ ಇದೆ. ಈಗ ಹೇಳ್ಬೇಕಪ್ಪ ಅಂದ್ರೆ ಈ ಅಡಿಕೆ ಬೆಳೆದ್ವಿ, ಅಡಿಕೆ ಬೆಳೆದಾಗ APMC marketing ಮಾಡ್ಬೋದು. ಅದರಿಂದ ಟ್ಯಾಕ್ಸ್ ಕಲೆಕ್ಟ್ ಆಯ್ತು 18% ಟ್ಯಾಕ್ಸ್. ಅದ್ರಾಗ ಈಗ ಅಡಿಕೆಗೆ 5% ಐತಿ. ಅವು ಹೆಚ್ಚು ಕಡಿಮೆ ಇವತ್ತು 4,500ರಿಂದ 8,000 ಕೋಟಿ ತನಕ ನಮಗೆ ಇಂಡೈರೆಕ್ಟ್ ಬೆನಿಫಿಟ್ ಬರ್ತಾ ಇದೆ. ಈ ಎಲ್ಲ ಯೋಜನೆಗಳು, ಇಂಥ ಯೋಜನೆಗಳು ನಮ್ಮ ರಾಜ್ಯಕ್ಕೂ ಬೇಕು, ನಮ್ಮ ರೈತರಿಗೂ ಅನುಕೂಲ ಆಕತಿ, ಪ್ರತಿಯೊಬ್ಬರಿಗೂ ಅನುಕೂಲ ಆಕತಿ. ಆ ದೃಷ್ಟಿಕೋನದಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿದೆ. ಅದೇ ನಿಟ್ಟಿನಲ್ಲಿ ನಿಮ್ಮ jagalur ಕ್ಷೇತ್ರ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಪಡಲಿಕ್ಕೆ ನಮ್ಗೇನು ಸಹಕಾರ ನಮ್ಮ ಗೌಡ್ರು ಹೇಳಿದ್ರು, ಸಂಪೂರ್ಣವಾಗಿ ನಮ್ಗೆ ಅರಿವಿದೆ. ಮತ್ತು ಮುಖ್ಯವಾಗಿ ಈ ಭಾಗಕ್ಕೆ ಹೆಚ್ಚು ಕೆಲಸ ಕಾರ್ಯಗಳು ಯಾವ ಅನುಮಾನ ಇಟ್ಕೋಬೇಡ್ರಿ. ಇನ್ನು ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಮಾಡೋಣ. ತಾವು ಹೆಚ್ಚಿನ ರೀತಿಯಿಂದ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಲಿಕ್ಕೆ ತಾವೆಲ್ಲರೂ ಸಹಕಾರವನ್ನು ಮಾಡಿ. ಯಾಕಂದ್ರೆ ಎಲ್ಲರೂ ಬಂದಿರಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಜನ ಇವತ್ತು ಸೇರ್ಪಡೆ ಆಗಿದ್ದೀರಿ. ಬಹಳ ದಿವಸಗಳಿಂದ ಲೋಕಸಭಾ ಅಭ್ಯರ್ಥಿ ಯಾರನ್ನ ಮಾಡ್ಬೇಕು, ಯಾರನ್ನ ಮಾಡ್ಬೇಕು, ನಿಮ್ಮ ಮನೆಯಿಂದ ನಿಲ್ಲಿಸ್ತೀಯಾ ನಿಲ್ಲಿಸ್ತೀಯ ಅಂತಲೇ ಕೇಳ್ತಾರೆ. ಇಲ್ಲ, ನಾವ್ ಯಾರು ನಿಲ್ಸಲ್ಲ ಅಂತಾನೆ ಹೇಳಿದ್ದೆ, ತಲೆ ಕೊಡ್ಬಿದ್ದೆ, ಆಗಲ್ಲ ಅಂತಾನೆ ಹೇಳಿದೆ. ಯಾರು ಡಾಕ್ಟ್ರು ಉದಯಶಂಕರ್ ಒಡೆಯರ್, ಉದಯಶಂಕರ್ ಒಡೆಯರು ನಿಲ್ಲಿಸ್ತೀರ ಕೇಳ್ರಿ ಅಂತ, is also suitable candidate ಅಂತ. ಇಲ್ಲ, ಹೆಲ್ತ್ ಗ್ರೌಂಡ್ನಾಗ ನಾನು I am not fit, ನಾನು ಬೇಡ, ಹೆಲ್ತ್ ಪರ್ಮಿಟ್ ಮಾಡ್ತಾ ಇಲ್ಲಪ್ಪ ನನಗೆ ಅಂತ. ನಮ್ಮ ಮಂಜಣ್ಣ ಕೇಳಿ, ಯಾರು ನಮ್ಮ ಹೊನ್ನಾಳಿ ಮಂಜಣ್ಣ, ಅವನು ಇಲ್ಲ ನಾನು ನಿಲ್ಲಲ್ಲ. ಮತ್ತು ಅದೇ ರೀತಿ ಇವನು ಬಂದು ಕೇಳಿದ ನನಗೆ, ಯಾರು ವಿನಯ್ ಕುಮಾರ್, ನಾನು ನಮ್ಮ ಜಿಲ್ಲಾದ್ರೆ ಇಲ್ಲ ಅಂತ ಹೇಳಪ್ಪ, ಬೇಕಾದ್ರೆ ಕೊಡೋಣ. ನಮ್ಮ ಜಿಲ್ಲಾದಾಗ ನಾವು ಅಭ್ಯರ್ಥಿಗಳು ಹಿಡ್ಕೊಂಡು ನಾವು ಬೇರೆ ಜಿಲ್ಲಾದಾಗ ಬೇರೆ ಹೊರಗೆ ನನ್ನ ಹೆಂಗೆ ತರ್ಬೇಕಪ್ಪ ಅಂದೆ. ನಮ್ಮ ಜಿಲ್ಲಾದಾಗ ಗಂಡಸು ಇದ್ದಾಗ ನಾವು ಬೇರೆ ಊರಿಂದ ಹೆಂಗೆ ತರ್ಬೇಕು? ಆ ನಿಟ್ಟಿನಲ್ಲಿ ನಾನು ಇಲ್ಲದ ನಮ್ಮ ರಾಮಜ್ಜ ಕೊಡ್ರಿ ಅಂತ ಯಾರಿಗೆ ನಮ್ಮ ಹರಿಹರ. ಕೊನೆಗೆ ಇವರಿಬ್ರು ಸೇರಿ ಏನಂದ್ರು, ಇಲ್ಲ ನಾವು ಸರ್ವೆ ಮಾಡಿಸೀವಿ, ನಿಮ್ಮ ಫ್ಯಾಮಿಲಿಯಿಂದ ನಿಲ್ಬೇಕು, ನಿಮ್ಮ ಮರನ್ನ ನಿಲ್ಲಿಸ್ಬೇಕು ನೀನು ಅಂತ ನನಗೆ ಬಂದೆ. ಕೊನೆಗೆ ನಮ್ಮ ಅಪ್ಪನೂ ಕೇಳಿ, ನಮ್ಮ ಅಪ್ಪರನ್ನ ಕೇಳಿ ಕೊನೆಗೆ ಆಯ್ತು ಅಂತಂದೇಳಿ ಮತ್ತೆ ಹೈಕಮಾಂಡು ಡೈರೆಕ್ಷನ್ ಕೊಟ್ಟು. ಆ ನಿಟ್ಟಿನಲ್ಲಿ ಇವತ್ತು ನಾವು ಅವಳನ್ನ ನಾವು ಇವತ್ತು ಲೋಕಸಭಾ ಸದಸ್ಯೆಯಾಗಿ ಅಭ್ಯರ್ಥಿಯಾಗಿ ನಾವು ಈ ಕಣದಲ್ಲಿ ನಿಲ್ಲಿಸಿದ್ದೀವಿ. ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಹೆಚ್ಚು ಮತಗಳನ್ನ ಹಾಕಿಸೋ ಕೆಲಸ ತಮ್ಮದು. ನಿಮ್ಮ ಮೇಲೆ ಸಾಕಷ್ಟು ಭಾರ ಇದೆ. ಅದ್ರಾಗ jagalur ಕ್ಷೇತ್ರದಲ್ಲಿ ಸಾಕಷ್ಟು ನಮಗೆ ಮತವನ್ನು ಬೀಳ್ಬೇಕು. ಆ ರೀತಿ ತಾವೆಲ್ಲರೂ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು, ಏನೇ ಕಾರ್ಯಕ್ರಮಗಳು ಡೆವಲಪ್ಮೆಂಟ್ ವರ್ಕ್ ಇದ್ರೂ ನಾವು ಸಂಪೂರ್ಣ ಸಹಕಾರ ಮಾಡ್ತೀನಿ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಮತ್ತು ಅದೇ ರೀತಿ ನೀರಿನ ಯೋಜನೆಗಳು ಸಾಕಷ್ಟು ಅದಾವೆ ನಾವು ಮಾಡಬೇಕಾಗಿರೋವು. ಆ ರೀತಿ ತಮ್ಮಗಳ ಜೊತೆ ಇದ್ದು ನಾವು ಕೈ ಜೋಡಿಸ್ತೀವಿ ಅಂತ ನಾನು ಮತ್ತೊಮ್ಮೆ ತಮಗೆ ಹೇಳುತ್ತಾ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಿಂದ ಈ ಬಾರಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಮರ್ಥ ಅಭ್ಯರ್ಥಿಯಾಗಿದ್ದು, jagalur ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 25,000 ಮತಗಳ ಲೀಡ್ ಪಡೆಯಲಿದ್ದಾರೆ ಎಂದರು.
ನಾವು ಶಬ್ದ ಮಾಡಬೇಕಾಗಿದೆ.
ನಾವು 3 ಬಾರಿ, 4 ಬಾರಿ, 5 ಬಾರಿ ಅದೇ ಒಬ್ಬರಿಗೆ ಕೊಟ್ಟು ನೋಡಾಗಿದೆ. ಇದು ಪ್ರಜಾಪ್ರಭುತ್ವ. ಅಧಿಕಾರ ಅಂತಕ್ಕಂಥದ್ದು ನಿಂತ ನೀರಾಗಬಾರ್ದು, ಹರಿಯ ನೀರಾಗಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಈ ದಿನ ನಾವು ಒಬ್ಬ ರೈತರಿಗೆ, ನಾನು ಹೋದೋದ್ ಕಡೆ ಹೇಳ್ತಾ ಇದ್ದೆ, ರೈತರು ಒಂದೇ ಬೆಳೆಯನ್ನು ಬೆಳೆದ್ರೆ ಇಳುವರಿ ಹೆಚ್ಚಾಗಲ್ಲ. ಅದಕ್ಕೋಸ್ಕರ ರೈತ ಏನ್ ಮಾಡ್ತಾನೆ? ಬೆಳೆದದ್ದನ್ನೇ ಬೆಳೆಯಲ್ಲ, ಕೂಳೆಯನ್ನು ಬದಲಾವಣೆ ಮಾಡ್ತಾನೆ. ಹಾಗಾಗಿ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ, ನೀವು ರಾಜಕೀಯದಲ್ಲಿ ಕೂಳೆ ಬದಲಾವಣೆ ಮಾಡಬೇಕಾಗ್ತದೆ. ಅಂದ್ರೆ ಅಧಿಕಾರವನ್ನ ನಿರಂತರವಾಗಿ ಕೊಟ್ಟವರಿಗೆ ಕೊಡಬೇಡಿ. ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಒಮ್ಮೆ ನಿಮ್ಮ ಒಂದು ಅಮೂಲ್ಯವಾದ ಮತವನ್ನ ನಮಿಗೋಸ್ಕರ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಕೊಡಿ ಅಂತ ಕೇಳ್ತೇನೆ. ಹಾಗಾಗಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ಚಿಹ್ನೆ ಹಸ್ತ, ನಮ್ಮ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ರವರು.
ಇನ್ನು ಇದೇ ವೇಳೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಅಲಗಪ್ಪ ರೇವಣ್ಣ ಅವರು ಕೂಡ ಪಕ್ಷಕ್ಕೆ ದಯಮಾಡಿ ಒಂದ್ ಕಡೆಯಿಂದ ಬನ್ನಿ. ನಂತರ ಸೊಕ್ಕೆ, ದಯಮಾಡಿ ಸೊಕ್ಕೆ ಮುಖಂಡರಾದ ಮೂಗಣ್ಣ, ಶಿವಣ್ಣ, ರಾಜಪ್ಪನವರು ಕೂಡ ಬಂದು ನಮ್ಮ ಪಕ್ಷ H Gurumurthy, U Duggappa, KB Somanna, PH Anjinappa, Shivanna Pallagatte ಮುಖಂಡ ಆಗಮಿಸ್ಬೇಕಂತೇಳಿ. ಸಂತೋಷ್ ಅರಸಿನಗುಡ್ಡೆ ಅವರು ಕೂಡ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಶ್ರೀನಿವಾಸ್ ಬಿದರಿಕೆರೆ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಗುರುಸಿದ್ದನಗೌಡ, ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಅಸ್ಗೋಡು ಜಯಸಿಂಹ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಶಂಶೀರ್ ಅಹಮದ್, ಮಂಜುನಾಥ್, ಕಾಂಗ್ರೆಸ್ನ ಮುಖಂಡರಾದ ಉದಯಶಂಕರ್ ಒಡೆಯರ್, ಬಸಪುರ ರವಿಚಂದ್ರ, ಸುರೇಶ್ ಗೌಡ್ರು, ಡಾಕ್ಟರ್ ರವಿಕುಮಾರ್, ಪಲ್ಲಗಟ್ಟೆ ಶೇಖರಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶಕೀಲ್ ಅಹಮದ್, ಮಂಜುನಾಥ್, ರವಿಕುಮಾರ್, ರಮೇಶ್ ರೆಡ್ಡಿ, ಮಹಮ್ಮದ್ ಅಲಿ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸಭೆಯಲ್ಲಿ ಸನ್ಮಾನವನ್ನ ಸ್ವೀಕರಿಸಿದ ಎಲ್ಲ ಹಿರಿಯರಿಗೆ ಅಭಿನಂದನೆ. ಈ ಸಭೆಯನ್ನ ಕುರಿತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, 2024ರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ.